ಕಳೆದ ಒಂದು ವರ್ಷದಲ್ಲಿ ಇದೇ ನಮ್ಮ ಪತ್ರಕರ್ತರ ಭವನದಲ್ಲಿ ಜಿಲ್ಲಾ ಘಟಕ ಉದ್ಘಾಟನೆ ಆಗಿತ್ತು. ಹಾಗೆಯೇ ಒಂದು ವರ್ಷದ ಒಂದು ಅವಧಿಯಲ್ಲಿ ಸಂಘಟನೆಗೆ ಒತ್ತು ಕೊಟ್ಟು, ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ, ಬಸವರಾಜ್ ಎಂ ಪಡುಕೋಟೆ ಅವರ ಆದೇಶದ ಮೇರೆಗೆ, ರಾಜ್ಯಾಧ್ಯಕ್ಷರು ಅವರ ಒಂದು ಆದೇಶದ ಮೇರೆಗೆ ಚಾಮರಾಜನಗರ ಜಿಲ್ಲಾ ಒಂದು ಸಂಘಟನಾ ಬಲ ತೀರಿಸೋದಕ್ಕೆ ಚಾಮರಾಜನಗರ ಜಿಲ್ಲಾದ್ಯಂತ ಪ್ರವಾಸ ಕೈಗೊಂಡು ಎಲ್ಲ ಗ್ರಾಮ ಘಟಕಗಳು, ಹೋಬಳಿ ಘಟಕಗಳು, ಮತ್ತು ತಾಲೂಕು ಘಟಕಗಳು, ಮತ್ತು ಮಹಿಳಾ ಘಟಕಗಳು, ಹೀಗೆ ಹಲವಾರು ಘಟಕಗಳನ್ನು ಈ ಒಂದು ಒಂದು ವರ್ಷದ ಒಂದು ಸಮಯದಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ ಈ ಸಮಯದಲ್ಲಿ.
ಅವರ ಅಧ್ಯಕ್ಷತೆಯಲ್ಲಿ, ಅವರ ಆದೇಶದ ಮೇರೆಗೆ ಇವತ್ತು ನಾವು ಚಾಮರಾಜನಗರ ತಾಲೂಕು ಘಟಕ, ಟೌನ್ ಘಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ಸೇನೆ ಉತ್ತರ ಭಾಗದಲ್ಲಿ ಬಹಳ ಬಲಿಷ್ಠವಾಗಿ ಕನ್ನಡ ಪರ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೆ. ಇತ್ತೀಚೆಗೆ ನಡೆದಂಥ ಉದಾಹರಣೆ ನಿಮಗೂ ಗೊತ್ತಿದೆ. ಆನ್ಲೈನ್ ಬೆಟ್ಟಿಂಗ್, ರಮ್ಮಿ ಬೆಟ್ಟಿಂಗ್ ಬಗ್ಗೆ ಬಹಳ ದೊಡ್ಡ ಹೋರಾಟ ಮಾಡಿದ್ರು. ಚಳಿಗಾಲ ಅಧಿವೇಶನ ಬೆಳಗಾವಿನಲ್ಲಿ ಒಂದು ಪ್ರತಿಭಟನೆಯನ್ನು ಸತತವಾಗಿ 10 ದಿನ ಅಲ್ಲಿ ಒಂದು ಕ್ಯಾಂಪ್ ಹಾಕಿ, ನಮ್ಮ ಕರ್ನಾಟಕ ಸೇನೆ ಅಧ್ಯಕ್ಷರು ಅಲ್ಲಿ ಕೂತು ಅಲ್ಲಿ ಪ್ರತಿಭಟನೆ ಮಾಡಿ, ಅದನ್ನ ಸರ್ಕಾರದ ಸಚಿವರುಗಳಿಗೆ, ಆಮೇಲೆ ಮುಖ್ಯಮಂತ್ರಿಗಳಿಗೆ ತಲುಪೋ ರೀತಿ ಮಾಡಿ, ಅದನ್ನ ಬ್ಯಾನ್ ಆಗಲಿಕ್ಕೆ ನಮ್ಮ ಅಧ್ಯಕ್ಷರು ಬಹಳ ಶ್ರಮ ಪಟ್ಟಿದ್ದಾರೆ. ಕೋರ್ಟಿಂದಲೇ ಅದು ಆರ್ಡರ್ ಆಗಿದೆ, ಆನ್ಲೈನ್ ಬೆಟ್ಟಿಂಗ್ನ ಬ್ಯಾನ್ ಮಾಡಬೇಕಂತೇಳಿ. ನಮ್ಮ ನಮ್ಮ ಕರ್ನಾಟಕ ಸೇನೆಯ ಹೋರಾಟದ ಒಂದು ಬಹಳ ಪ್ರಬಲ ಒಂದು ಹೋರಾಟ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಬನ್ನಿ ಬನ್ನಿ ಬನ್ನಿ.
ನೀಟಾಗಿ ತೆಗಿ. ಬಾ.
ಇಲ್ಲ.